ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ನಮಗೆಲ್ಲ ಕೂಡ ಒಂದು ಸಂತೋಷದ ದಿನ ಅಂತ ಹೇಳಿ ಭಾವಿಸಲಿಕ್ಕೆ ಬಯಸ್ತೇನೆ. ಬಹುಶಃ ಬಹಳ ವರ್ಷಗಳ ಕಾಲದಿಂದ ಇಲ್ಲಿ ಒಂದು ಕಟ್ಟಡ ಆಗಬೇಕು, ಒಂದು ನವೀಕರಣ ಆಗಬೇಕು ಅನ್ನುವಂತ ಕನಸು ನಮ್ದೆಲ್ಲ ಇತ್ತು. ಬಹುಶಃ ಕನಸಿಗೆ ಒಂದು ಜೀವ ತುಂಬುವಂತ ಕೆಲಸವನ್ನ ಸಂಘಟನೆ ಮಾಡಿದೆ ಅನ್ನೋದು ನಮಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಸರ್ಕಾರದಿಂದ ಒಂದು ಕೋಟಿ ಅನುದಾನವನ್ನ ಹಿಂದಿನ ಸರ್ಕಾರದ ಅವಧಿನಲ್ಲಿ ಒಂದು ಕೋಟಿ ಅನುದಾನವನ್ನು ತೆಗೆದುಕೊಂಡು ಬಂದು ಈ ಒಂದು ಕಟ್ಟಡವನ್ನು ನವೀಕರಣ ಮಾಡಿಸುವಂತ ಕೆಲಸವನ್ನು ಮಾಡಿ ಇವತ್ತು ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಈ ಒಂದು ನವೀಕರಣ ಕಟ್ಟಡದ ಲೋಕಾರ್ಪಣೆ ಮಾಡುವುದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದೆಲ್ಲ ಕೂಡ ಒಂದು ಒಂದು ಹೆಜ್ಜೆ ಗುರುತುಗಳು, ಒಂದು ಮೈಲಿಗಲ್ಲು, ಒಂದು ಇತಿಹಾಸ, ಒಂದು ಸುವರ್ಣಾಕ್ಷರದಲ್ಲಿ ಬರೆದಿರುವಂತಹ ದಿನಗಳು. ನಾನು ಆಗ್ಲೇ ಮಾತಾಡ್ತಾ ಯೋಚನೆ ಮಾಡ್ತಾ ಇದ್ದೆ, ನಲವತ್ತು ವರ್ಷಗಳ ಕೆಳಗೆ ಕಟ್ಟಡವನ್ನು ಕಟ್ಟಿದ್ರು. ಈ ಕಟ್ಟಡ ಕಟ್ಟಬೇಕಾದ್ರೆ ಅವತ್ತಿನ ದಿನಗಳಲ್ಲಿ ಎರಡು ಮೂರು ಕೋಟಿ ಹಣ ಇವತ್ತಿಗೆ ಸರಿಸಮಾನವಾಗಿ ಯೋಚನೆ ಮಾಡಿದ್ರೆ ಇವತ್ತು ನಾವು ಇದರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಒಂದು ಕೆಲಸ ಮಾಡುವಂತ ಮಾನಸಿಕತೆ ಕಷ್ಟ ಇರುವಂತ ವಾತಾವರಣ ಇವತ್ತಿನ ದಿನಗಳಲ್ಲಿ ಇಷ್ಟಾದ್ರೂ ಮಾಡಿದೀವಿ ಅಂತ ಹೇಳಿ ನಮ್ಮ ಬೆನ್ನನ್ನು ನಾವೇ ಕಟ್ಕೊಳ್ಳುವಂತ ವ್ಯವಸ್ಥೆಗಳನ್ನ ನಾವಿದ್ದೇವೆ ಅಂದ್ರೆ ಯೋಚನೆ ಮಾಡಬೇಕು ಅನ್ನುವಂಥದ್ದು. ಬಹುಶಃ ದೆಹಲಿಯಲ್ಲಿ ಇವತ್ತು ಇಷ್ಟು ಕೆಲಸ ಆಗಿದೆ. ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಜಿಲ್ಲಾಧ್ಯಕ್ಷ ಮತ್ತೆ ಓಲ್ ಟೀಮ್ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನಮ್ಮ ಕನಸಿತ್ತು, mysuru ಇಗೆ ಬಂದಾಗ ನಾವೆಲ್ಲ ಕೂಡ ಲಾಡ್ಜ್ ಮಾಡಬೇಕು, ಐಬಿ ಮಾಡಬೇಕು, ಯಾರಾದ್ರೂ ಬೆಂಗಳೂರಿಂದ ಬರ್ತಾರೆ, ಬೆಳಗಾವಿಯಿಂದ ಬರ್ತಾರೆ ನೌಕರರು, ರೂಮೇ ಇರಲಿಲ್ಲ. ಸೊ ಬಹುಶಃ ಒಂದು ಎಂಟತ್ತು ರೂಮ್ ವ್ಯವಸ್ಥೆಗಳನ್ನು ಮಾಡಿ ಒಂದು ಆಫೀಸ್ ಫರ್ನಿಚರ್ ಮಾಡಿ ಅದೆಲ್ಲ ಕೂಡ ಹೇಳ್ತಿದ್ರು. ಬಹುಶಃ ಮಹದೇವಪ್ಪ ಸಾಹೇಬರು ಸುಮ್ಮನೆ ಕೂತ್ಕೊಳ್ಳಿಲ್ಲ, ಇಲ್ಲಿ ಕೂತ ಕೇಳ್ತಾ ಇದ್ದಾಗ ಕೂತ್ಕೊಂಡಾಗ ಅದ್ಯಾಕೆ ಶೀಟ್ ಹಾಕಿದ್ರ, ಇದ್ಯಾಕೆ ಹೀಗಿದೆ ಅಂತ ಹೇಳ್ತಿದ್ರು. ಬಹುಶಃ ಮಹದೇವಪ್ಪ ಸಾಹೇಬರು ಮಾತು ಬಂದಾಗ ಹೇಳ್ತಾರೆ, ಬಹುಶಃ ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಬಹುಶಃ ನಾವು ಸರ್ಕಾರಿ ನೌಕರರು, ಬಹುಶಃ ನಾವೆಲ್ಲ ಸಂದರ್ಭಗಳಲ್ಲೂ ಕೂಡ ಸರ್ಕಾರದಲ್ಲಿದ್ದೇವೆ. ಯಾವ ಕಷ್ಟ ಯಾವ ಸಂದರ್ಭಗಳು ಬಂದಾಗ ಸರ್ಕಾರದ ಜೊತೆ ಅತ್ಯಂತ ಪ್ರಾಮಾಣಿಕವಾಗಿ ವರ್ತಿಸುವಂತ ನೌಕರ ಯಾರು, ಮತ್ತೆ ಸರ್ಕಾರದ ಯೋಜನೆಗಳನ್ನ ಸಾಮಾನ್ಯರಿಗೆ ತಲುಪಿಸೋರು ಯಾರು, ಆಮೇಲೆ ಸರ್ಕಾರ ಇವತ್ತು ಮೂರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಕೋಟಿ ಬಜೆಟ್ ಅಲ್ಲಿ ರೆವಿನ್ಯೂ ಕಲೆಕ್ಟ್ ಮಾಡುವಂತವ್ರು ಯಾರು, ಇವತ್ತು ಜಿ ಎಸ್ ಟಿ ಕಲೆಕ್ಷನ್ ಅಲ್ಲಿ ಇಡೀ ದೇಶದಲ್ಲಿ ನಂಬರ್ ಟೂ ಅಂತ ಇರುವಂತವ್ರು ಯಾರು ನೌಕರ ವರ್ಗ ಅಂದ್ರೆ ಈ ರಾಜ್ಯದ ಸರ್ಕಾರಿ ನೌಕರಿಂದ ಇದೆಲ್ಲ ಸಾಧ್ಯ ಆಗಿದೆ ಅನ್ನೋದು ಬಹುಶಃ ಅವ್ರಿಗೆ ಕೂಡ ಗೊತ್ತಿದೆ. ಬಹುಶಃ ಇಡೀ ದೇಶದ ಎಫಿಷಿಯನ್ಸಿಯನ್ನು ತೆಗೆದುಕೊಂಡ್ರೆ KARNATAKA ರಾಜ್ಯ ಸರ್ಕಾರಿ ನೌಕರರು ಫಿಫ್ತ್ ಪ್ಲೇಸ್ ನಲ್ಲಿದ್ದಾರೆ. ಇಡೀ ದೇಶದ ಅಭಿವೃದ್ಧಿಯ ಭೂಪಟದಲ್ಲಿ KARNATAKA ನಂಬರ್ ಫಿಫ್ತ್ ಪ್ಲೇಸ್ ನಲ್ಲಿದೆ. ಬಹುಶಃ ಇದೆಲ್ಲ ಯಾರಿಂದ ಸಾಧ್ಯ? ಈ ರಾಜ್ಯದ ಕಾರ್ಯಾನ್ವಿತ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ನೌಕರ ವರ್ಗ. ಬಹುಶಃ ಶಾಸಕಾಂಗ ಮಾಡಿರುವಂತ ಕಾನೂನುಗಳನ್ನ ಗ್ರೌಂಡ್ ಲೆವೆಲ್ ಅಲ್ಲಿ ರೀಚ್ ಮಾಡೋರು ಯಾರಂದ್ರೆ ಈ ರಾಜ್ಯದ ಸರ್ಕಾರಿ ನೌಕರರು. ಫ್ಲಡ್ ಇರಲಿ, ಕೋವಿಡ್ ಇರಲಿ, ಎಂತ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಸರ್ಕಾರಕ್ಕೆ ಗೌರವ ತರುವಂತ ವರ್ಗ ಈ ರಾಜ್ಯದ ಸರ್ಕಾರಿ ನೌಕರರು. ಬಹುಶಃ ಇಂಥ ಒಂದು ಸಂದರ್ಭದಲ್ಲಿ ಅವ್ರು ನೋಡ್ತಾ ಹೇಳ್ತಾ ಇದ್ರು, ಇದಕ್ಕೇನಾದ್ರೂ ಕೂಡ ಮಾಡ್ಬೇಕು ಅನ್ನುವಂತ ಯೋಚನೆ ಕೂಡ ಅವರು ಬಂತು. ಬಹುಶಃ ನಾವೇ ಎರಡು ಗಂಟೆವರೆಗೂ ಕೂಡ ಮಹದೇವಪ್ಪ ಸಾಹೇಬರು ಎಷ್ಟು ಲೇಟ್ ಆದ್ರೂ ಪರವಾಗಿಲ್ಲ, ಅವ್ರು ಬಂದ್ಮೇಲೆ ಉದ್ಘಾಟನೆ ಮಾಡ್ಬೇಕು ಅಂತ ನಾವೇ ಕಾಯ್ತಿದ್ವಿ.
ಅಂದ್ರೆ ನಮ್ದು ಕೂಡ ಸ್ವಾರ್ಥ ಇದೆ. mysuru ಜಿಲ್ಲೆಯಲ್ಲಿ ಒಂದು ಭವ್ಯವಾಗಿರುವಂತಹ ಭವನ ಅವ್ರ ನೇತೃತ್ವದಲ್ಲಿ ಆಗಬೇಕು. ಬಹುಶಃ ಮಾದೇವಪ್ಪ ಸಾಹೇಬರು ಲೋಕೋಪಯೋಗಿ ಸಚಿವರು, ಆರೋಗ್ಯ ಇಲಾಖೆ ಸಚಿವರಾಗಿ ಕೂಡ ಇದ್ರು. ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರು. ಆರೋಗ್ಯ ಇಲಾಖೆಯಲ್ಲಿ ಇದ್ರೆ ಬಹುಶಃ ದುಡ್ಡು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಪಿ ಡಬ್ಲ್ಯೂ ಡಿನಲ್ಲಿ ಒಂದು ಕೋಟಿ ಫಂಡ್ ಬಂದಿದ್ದಾಯ್ತು. ಬಹುಶಃ ಸಮಾಜ ಕಲ್ಯಾಣದಲ್ಲಿ ಅವಕಾಶ ಇದೆ. ಅನೇಕ ಯೋಜನೆಗಳ ಮುಖಾಂತರ ಒಂದ್ ಎರಡು ಮೂರು ಕೋಟಿ ಅನುದಾನವನ್ನು ನೀವು ಕೊಟ್ರೆ ಈ mysuru ಜಿಲ್ಲೆ ನೌಕರರು ಶಾಶ್ವತವಾಗಿ ನಿಮ್ಮ ಹೆಸರನ್ನ ಯಾವತ್ತೂ ಕೂಡ ಹೇಳ್ತಾರೆ. ಸೊ ಯಾಕೆ ಹೇಳ್ತೀನಿ ಅಂದ್ರೆ ಒಂದು ಅವಕಾಶ. ಈಗ ಸಿದ್ದರಾಮಯ್ಯ ಸಾಹೇಬರು ನಮಗೆ ಸೆವೆನ್ ಪೇ ಕೊಟ್ಟಿದ್ದಾರೆ. ಸೆವೆನ್ ಪೇ ಕೊಟ್ಟ ಮೇಲೆ ಬಹಳ ಜನ ಸರ್ ಷಡಾಕ್ಷರಿ ಅವರೇ ನಿಮ್ಗೆ ನಾವು ಧನ್ಯವಾದ ಅಂತ ಹೇಳ್ತಾರೆ. ನಾನು ಬಹುಶಃ ಭಾಷಣದಲ್ಲಿ ಹೇಳಿದ್ದೇನೆ, ಬಹುಶಃ ನಾವು ಸೆವೆನ್ ಪೇ ಕೊಡೋ ಸಂದರ್ಭದಲ್ಲಿ ನಿಮ್ಗೆ ಇನ್ವಿಟೇಷನ್ ಅನ್ನ ತಂದು ಕೊಟ್ವಿ ಸರ್. ನಾವು ಬೆಂಗಳೂರು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಇಪ್ಪತ್ತೇಳನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡಿದ್ವಿ. ಬಹುಶಃ ತಾವು ಬರ್ಬೇಕಿತ್ತು. ಅವತ್ತು ಹಿಂದಿನ ದಿವಸ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ ಹನ್ನೆರಡು ಎರಡ್ ಸಾವಿರ ಮಾಡಿದ್ರಿ. ಬಹುಶಃ ನೀವು ಒಂದು ಐವತ್ತೈದು ಸಾವಿರ ಜನ ತಾವು ಸೇರಿಸಿದ್ರಿ ಸರ್. ನಾವು ಎರಡೂವರೆ ಲಕ್ಷ ಜನಗಳನ್ನ ಸೇರಿಸಿದ್ರಿ ಸರ್. ತಾವು ಕಾರಣಾಂತರದಿಂದ ಬರಲಿಲ್ಲ, ಮುಖ್ಯಮಂತ್ರಿಗಳು ಅವತ್ತು ಬಂದ್ರು ಸರ್. ಎರಡೂವರೆ ಲಕ್ಷ ಜನ ಎದುರುಗಡೆ ಹೇಳಿದ್ರು. ಅವತ್ತಿನ್ನೂ ಪೇ ಕಮಿಷನ್ ರಿಪೋರ್ಟ್ ಕೊಟ್ಟಿರಲಿಲ್ಲ. ನಮ್ಮ ಎರಡೂವರೆ ಲಕ್ಷ ಜನ ನೋಡಿದ್ರು ಮುಖ್ಯಮಂತ್ರಿಗಳು ತುಂಬಾ ಚೆನ್ನಾಗಿ ಮಾತಾಡಿದ್ರು ಸಿದ್ದರಾಮಯ್ಯ ಸಾಹೇಬರು. ಏನಯ್ಯ ಇನ್ನು ಎರಡು ಗಂಟೆ ಆದ್ರೂ ಜನ ಮೆಜೆಸ್ಟಿಕ್ ಇಂದ ನಡ್ಕೊಂಡ್ ಬರ್ತಿದ್ದಾರೆ, ಇಡೀ ಬೆಂಗಳೂರೇ ಬಂದ್ ಮಾಡ್ಬಿಟ್ಟಿದ್ದೀರಲ್ಲಪ್ಪ ನೀವು ನೌಕರರು ಅಂತಂದ್ರು. ಸರ್ ಯಾಕೆ ಬಂದ್ ಮಾಡಿದೀವಿ ಅಂದ್ರೆ ಸಿದ್ದರಾಮಯ್ಯ ಸರ್ ಇವತ್ತೇನಾದ್ರೂ ಹೇಳ್ತಾರೆ ಅಂತ ಹೇಳಿ ನಾವು ಈ ಟ್ರಾಫಿಕ್ ಬಂದ್ ಮಾಡಿದೀವಿ ಸರ್ ಅಂತ ಹೇಳಿದಾಗ ಬಹುಶಃ mysuru ಜಿಲ್ಲೆಯಿಂದ ಸುಮಾರು ಹತ್ತು ಸಾವಿರ ನೌಕರರು mysuru ಜಿಲ್ಲೆಯಿಂದ ಬಂದಿದ್ರು ಅನ್ನುವಂಥದ್ದು ಕೂಡ ಸಂತೋಷದ ಸಂಗತಿ. ಅವತ್ತು ಸಿದ್ದರಾಮಯ್ಯ ಸಾಹೇಬರು ಪೇ ಕಮಿಷನ್ ರಿಪೋರ್ಟ್ ಬರಲಿ, ನಾನು ಅದನ್ನ ಯಥಾವತ್ತಾಗಿ ಅನೌನ್ಸ್ ಮಾಡ್ತೀನಿ, ನಿಮ್ಮ ನೌಕರರು ಹೋರಾಟಕ್ಕೆ ಇಳಿಸಲ್ಲ ಅಂತ ಹೇಳಿದ್ರು. ಬಹುಶಃ ನಮ್ಮ ತಾಳ್ಮೆ ಇರಲಿಲ್ಲ, ಸ್ವಲ್ಪ ಒಂದಿಷ್ಟು ಹಂಗೆ ನೆಗೆಟಿವ್ ಕೂಡ ಮಾಡಿದ್ರು ಸರ್. ಸಿದ್ದರಾಮಯ್ಯ ಸಾಹೇಬರು ಕೂಡ ಸಂತೋಷದ ಕಾರ್ಯಕ್ರಮದಲ್ಲಿ ಬಂದರು. ಅದಾದ ಮೇಲೆ ಮತ್ತೆ ಸಿದ್ದರಾಮಯ್ಯ ಸಾಹೇಬರು ನಾವು ಹೋರಾಟಕ್ಕೆ ಹೋಗಿ ಬಿಡೋದು ಬೇಡ ಅಂತ ಹೇಳಿ ಇಮ್ಮಿಡಿಯೇಟ್ ಆಗಿ ಇಪ್ಪತ್ತ ಏಳನೇ ತಾರೀಕು ಹದಿನೈದನೇ ತಾರೀಕು ಕ್ಯಾಬಿನೆಟ್ ನಲ್ಲಿ ಡಿಸಿಷನ್ ತಗೊಳ್ತಾರೆ. ಸೆವೆನ್ ಪೇ ಕಮಿಷನ್ ರಿಪೋರ್ಟ್ ಅನ್ನ ಯಥಾವತ್ತಾಗಿ ನಾವು ಜಾರಿಗೆ ತರ್ತೇವೆ ಎನ್ನುವಂತ ತೀರ್ಮಾನವನ್ನು ಮಾಡ್ತಾರೆ. ಹದಿನೇಳನೇ ತಾರೀಕು ಫ್ಲೋರ್ ಆಫ್ ಹೌಸ್ ನಲ್ಲಿ ಅನೌನ್ಸ್ ಮಾಡ್ತಾರೆ. ಇಪ್ಪತ್ತೆರಡನೇ ತಾರೀಕು ಜುಲೈ ಸರ್ಕಾರಿ ಆದೇಶವನ್ನು ಮಾಡಿ ಇಪ್ಪತ್ತೇಳುವರೆ ಪರ್ಸೆಂಟ್ ಫಿಟ್ಮೆಂಟ್ ಅನ್ನು ಕೊಟ್ಟು ನುಡಿದಂತೆ ನಡೆದು ಇವತ್ತು ನಮ್ಮ ನೌಕರ ಪಾಲಿನ ಆಶಾಕಿರಣ ಆಗಿದ್ದಾರೆ ಅನ್ನೋದನ್ನ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದ್ರೆ ಆರನೇ ವೇತನ ಆಯೋಗದ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿಗಳಿರ್ತಾರೆ. ಅವತ್ತು ಕೂಡ ರಿಪೋರ್ಟ್ ಕೊಟ್ಟಿರ್ತಾರೆ. ಇನ್ನು ಒಂದು ತಿಂಗಳಿಗೆ ಚುನಾವಣೆಗೆ ಹೋಗಬೇಕಾಗಿರ್ತದೆ. ಅವತ್ತಿನ ದಿವಸ ಕೂಡ ಮೂವತ್ತು ಪರ್ಸೆಂಟ್ ಫಿಟ್ಮೆಂಟ್ ಕೊಟ್ಟು ಹತ್ತು ಸಾವಿರ ಕೋಟಿ ಅನುದಾನವನ್ನು ನಿಗದಿ ಮಾಡಿ ಅನುಕೂಲ ಮಾಡಿಕೊಟ್ಟಿದ್ದನ್ನ ನಾವ್ಯಾರು ಕೂಡ ಮರ್ತಿಲ್ಲ ಅನ್ನೋದನ್ನು ಕೂಡ ಹೇಳಿ ಬಯಸ್ತಾರೆ. ಅದರ ಮುಂದುವರೆದ ಭಾಗವಾಗಿ ಸೆವೆನ್ ಪೇ ಕಮಿಷನ್ ಕೂಡ ಜಾರಿಗೊಳಿಸುವಂತ ಹಿಂದಿನ ಸರ್ಕಾರ ರಚನೆ ಮಾಡಿತ್ತು. ಹದಿನೇಳು ಪರ್ಸೆಂಟ್ I R ಕೊಟ್ಟಿತ್ತು, ಫುಲ್ ಪ್ಲೇಟ್ ಪೇ ಕಮಿಷನ್ ಕೊಟ್ಟಿದ್ದು. ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತೆ ಎರಡನೇ ಅವಕಾಶ ಸಿಕ್ಕಿದ್ದು ಕೂಡ ಇತಿಹಾಸದ ಪುಟದಲ್ಲಿ ಉಳಿತದೆ ಅನ್ನುವಂಥದ್ದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ.
ಸಾಧ್ಯ ಇಲ್ಲ. ಹಾಗಾಗಿ ಕಳೆದ ತಿಂಗಳು ಹದಿನೇಳನೇ ತಾರೀಕು ಬಹುಶಃ ಪೇ ಕಮಿಷನ್ ಕೊಟ್ಟ ಮೇಲೆ ಯಾರು ಕೂಡ ಮರೆತು ಬಿಡ್ತಾರೆ. ಸಿದ್ದರಾಮಯ್ಯ ಸರ್ ನನ್ನ ಪಕ್ಕ ಕೂತಾಗ ಹೇಳಿದ್ರು, ಅಲ್ಲಯ್ಯ ಎಂತೆಂತ ಆದೇಶಗಳನ್ನು ಮಾಡ್ತೀವಿ, ಯಾರು ಕೂಡ ನಮಗೆ ಗುರುತಿಸಲ್ಲ, ಬಂದು ಶಾಲು ಹಾಕಿ ಸನ್ಮಾನ ಮಾಡಿ ಮನೆ ಮಾಡ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಬಹುಶಃ ನೀನೇನೇ ವಿಶೇಷ, ನಲವತ್ತು ಸಾವಿರ ಜನ ಸೇರಿಸಿ ಸೆವೆನ್ ಪೇ ಕಮಿಷನ್ ಕೊಟ್ಟಿದ್ದಕ್ಕೆ ನಲವತ್ತು ಸಾವಿರ ಜನಗಳ ಸಮ್ಮುಖದಲ್ಲಿ ನಮಗೆ ನಮ್ಮ ಅಭಿಮಾನದ ಅಭಿನಂದನೆ ಸಲ್ಲಿಸಲು ಯಾರಾದ್ರೂ ಇದ್ರೆ ಸರ್ಕಾರಿ ನೌಕರರು ಮಾತ್ರ ಅನ್ನುವಂಥದ್ದನ್ನ ಅವರು ಕೂಡ ಹೇಳುವಂತ ಮಾತು. ಬಹುಶಃ ನಾನು ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ಎಲ್ಲೋ ಒಂದು ಕಡೆ ಉಪಕಾರ ಸ್ಮರಣೆ ಇರೋದಿಲ್ಲ, ಕೃತಜ್ಞತಾ ಮನೋಭಾವಗಳು ಕಡಿಮೆ ಆಗ್ತಿದೆ. ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರಗಳಿರಲಿ, ಆ ಸರ್ಕಾರಗಳು ನಮ್ಗೆ ಅನುಕೂಲ ಮಾಡಿದಾಗ ಅವ್ರಿಗೆ ಗೌರವ ಸಲ್ಲಿಸಿದ್ರೆ ಮುಂದೆ ಕೂಡ ನಮ್ಮ ಬೇಡಿಕೆಗಳು ಈಡೇರ್ತವೆ ಅನ್ನುವಂಥದ್ದು ಒಂದು ಭಾಗ. ಆದ್ರೆ ಯಾರು ನಮಗೆ ಸಹಕಾರ ಮಾಡಿದ್ದಾರೆ ಅವರಿಗೆ ಗೌರವಿಸಿದ್ರೆ ನಮಗೆ ಕೂಡ ಧನ್ಯತಾ ಭಾವ ಬರುತ್ತೆ ಅನ್ನುವಂಥದ್ದು ನಮ್ಮ ಭಾವನೆ ಎನ್ನುವಂಥ ಕಾರಣಕ್ಕಾಗಿ ಅವರು ಕಳೆದ ತಿಂಗಳು ಹದಿನೈದನೇ ತಾರೀಕು ಕಾಲೇಜ್ ಗ್ರೌಂಡ್ ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸಿದ್ವಿ. ಬಹುಶಃ ಹದಿನೈದನೇ ತಾರೀಕು ಅವರಿಗೆ ಒಂದಿಷ್ಟು ನೋವಿನ ದಿನ, ಬರ್ತಾರ ಇಲ್ಲ ಅನ್ನುವಂಥ ಆತಂಕಗಳು ನಮಗೆಲ್ಲ ಇತ್ತು. ನಲವತ್ತೈವತ್ತು ಸಾವಿರ ಜನ ಸೇರಿದ್ದೇವೆ. ಬಹುಶಃ ಅವ್ರು ಬಂದ್ರು, ಅವ್ರು ಯಾವ ರೀತಿಯಲ್ಲಿ ಬಂದ್ರು ಅಂದ್ರೆ ಏನೂ ಆಗಿಲ್ಲ ಅನ್ನುವಂಥ ರೀತಿ ಬಂದ್ರು. ನಮ್ಮ ಕಾರ್ಯಕ್ರಮ ನೋಡಿ ಆ ಜನಗಳು ಅವ್ರು ಕೂತ್ಕೊಳ್ಳಿ, ಅವ್ರಿಗೆ ಐವತ್ತು ಸಾವಿರ ಜನ ಕೂತ್ಕೊಳ್ಳದೆ ಇರೋದು ನೋಡಿ ಅವ್ರಿಗೆ ಏನಿಸ್ತು, ನನಗೇನೂ ಆಗಿಲ್ಲ ಅನ್ನುವಂಥ ರೀತಿಯಲ್ಲಿ ಬಂದು ಅವತ್ತಿನ ಕಾರ್ಯಕ್ರಮದಲ್ಲಿ ಸಂಪೂರ್ಣ ಎರಡು ಗಂಟೆಗಳ ಕಾಲ ನಮ್ಮ ಜೊತೆ ತೊಡಗಿಸ್ಕೊಂಡಿದ್ದು ಕೂಡ ಇತಿಹಾಸ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಈ ತರದ ಒಂದು ಒಂದು ಶಕ್ತಿ ಸಾಮರ್ಥ್ಯ ಬಹುಶಃ ಹಿಂದಿನ ಸರ್ಕಾರಗಳು ಕೂಡ ಸಾಕಷ್ಟು ಕೆಲಸ ಮಾಡಿದೆ. ಬಹುಶಃ ಪೇ ಕಮಿಷನ್ ಅನ್ನುವಂಥದ್ದು ನಮ್ಮ ವೃತ್ತಿ ಬದುಕಿನ ಒಂದು ಹೆಜ್ಜೆ ಗುರುತು ಅನ್ನುವಂಥದ್ದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ಕಾಯಕವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಇದೇ ಜಿಲ್ಲೆಯ ನಾಯಕರು, ಈ ರಾಜ್ಯದ ನಾಯಕರು ನಮ್ಮ ಮಾಡಿಕೊಟ್ಟಿದ್ದನ್ನ ನಾವೆಲ್ಲ ಕೂಡ ಅವ್ರು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಮ್ಮೆ mysuru ಜಿಲ್ಲೆ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯವರಿಗೆ ಈ ವೇದಿಕೆ ಮುಖಾಂತರ ತುಂಬ ಹೃದಯದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇವೆ. ಸೊ ಹಾಗೇನೆ ಅವರು ಮುಂದುವರೆದ ಭಾಗವಾಗಿ ಅವ್ರು ಏನ್ ಹೇಳಿದ್ರು, ಇಮಿಡಿಯೇಟ್ ಆಗಿ ಆರ್ಡರ್ ಮಾಡ್ತೀವಿ. ಮೊದಲೆಲ್ಲ ಏನಾಯ್ತು ಅಂದ್ರೆ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾ ಇದ್ರು, ಆದೇಶ ಆಗ್ಲಿಕ್ಕೆ ಮೂರು ತಿಂಗಳು ಬೇಕಾಗಿತ್ತು. ಅವ್ರು ಹೇಳಿದ್ರು ಫ್ಲೋರ್ ಆಫ್ ಹೌಸ್ ಅಲ್ಲಿ ಆಗಸ್ಟ್ ತಿಂಗಳ ವೇತನಕ್ಕೆ ಏಳನೇ ವೇತನ ಆಯೋಗದ ಸೌಲಭ್ಯ ಕೊಡ್ತೀವಿ ಇದ್ರು. ಬಹುಶಃ ಕಳೆದ ಆಗಸ್ಟ್ ತಿಂಗಳಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ನೌಕರರು ಈ ರಾಜ್ಯದಲ್ಲಿ ಐದು ಲಕ್ಷ ಇಪ್ಪತ್ತು ಸಾವಿರ ನೌಕರಿದ್ದಾವೆ. ಬೋರ್ಡ್ ಕಾರ್ಪೊರೇಷನ್ ಎಂಪ್ಲಾಯ್ ಎರಡೂವರೆ ಲಕ್ಷ ಜನ ಇದ್ದಾವೆ, ರಿಟೈರ್ಡ್ ಎಂಪ್ಲಾಯ್ ನಾಲ್ಕೂವರೆ ಲಕ್ಷ, ಟೋಟಲ್ ಇಪ್ಪತ್ತು ಸಾವಿರ ಕೋಟಿ ಒಂದು ವರ್ಷಕ್ಕೆ ಬರುವಂತ ಎಕ್ಸ್ಪೆಂಡಿಚರ್ ಹಣಕ್ಕೆ ಆ ಅನುಮೋದನೆ ಕೊಟ್ಟು ಈಗಾಗಲೇ ನಮ್ಮ ವೇತನಕ್ಕೆ ಆ ಸೌಲಭ್ಯ ಸಿಕ್ಕಿದ್ದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಜುಲೈ ಇಪ್ಪತ್ತೆರಡರಿಂದ ಫಿಟ್ಮೆಂಟ್ ಸೌಲಭ್ಯಗಳನ್ನು ಕೂಡ ಕೊಟ್ಟರು, ಅದೆಲ್ಲದೂ ಕೂಡ ಕೊಟ್ಟು ಇವತ್ತಿನ ಗ್ಯಾರಂಟಿಗಳ ನಡುವೆ ನಮಗೆ ಕೊಡ್ತಾರೋ ಇಲ್ವೋ ಅನ್ನುವಂಥ ಆತಂಕ ನಮಗೂ ಇತ್ತು, ನಿಮಗೂ ಇತ್ತು. ನಮ್ಮನ್ನು ಹೋರಾಟಕ್ಕಿಲ್ಲದೆ ಹೋರಾಟಕ್ಕಿಳಿಸದೆ ನಮ್ಮ ಹಕ್ಕುಗಳನ್ನ, ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಕೊಟ್ಟಿದ್ದಕ್ಕಾಗಿ ಮಾನ್ಯ ಮಾದೇವಪ್ಪ ಸರ್ ನೆನಪು ಮಾಡ್ಕೊಳ್ಬೇಕು. ಅವತ್ತವ್ರ ಮನೆ ಕೂಡ ಇನ್ವಿಟೇಷನ್ ಕೊಡಕ್ಕೆ ಹೋಗಿದ್ರು ದೊಡ್ಡ ಸಮಯದಲ್ಲಿ. ಸರ್ ಸಿ ಎಂ ಸರ್ ತಾವು ಹೇಳ್ಬೇಕು, pay commission, N P S scheme ಇದಾಗಲೇಬೇಕು ಅಂದಾಗ ಬಹುಶಃ ಅವರು ಕೂಡ ಮುಖ್ಯಮಂತ್ರಿಗಳ ಹತ್ರ ಇದ್ರು. ಅವರು ಹೇಳಿದ್ರು ಅವತ್ತು, ನಿಮ್ ಕೆಲಸ ಆಗುತ್ತಪ್ಪ, ನಿಮ್ ಹೋರಾಟಕ್ಕೆ ಮುಂದೆ ನಿಮ್ ಕೆಲಸ ಮಾಡ್ತೇವೆ ಅನ್ನುವಂಥ ಮಾತನ್ನ ಅವ್ರ ಕ್ವಾರ್ಟರ್ಸ್ ಅಲ್ಲಿ ಅವ್ರ ಮನೆಗೆ ಹೋದಾಗಲೂ ಕೂಡ ಅವ್ರು ಹೇಳಿದ್ದನ್ನ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ನೆನಪು ಮಾಡ್ಕೊಳ್ತಾ ಮಾನ್ಯ ಮಾಧವಪ್ಪ ಸಾಹೇಬ್ರಿಗೂ ಕೂಡ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸೊ ಹಾಗೇನೆ ಇವತ್ತು ಹೆಲ್ತ್ ಸ್ಕೀಮ್ ಜಾರಿಗೆ ಬಂದಿಲ್ಲ. ಅವತ್ತು ಸಿ ಎಂ ಸಾಹೇಬ್ ಕೂಡ ಅವತ್ತು ಹೇಳಿದ್ದಾರೆ, ಒನ್ not two months ಅಲ್ಲಿ ಫೈನಲ್ ಸ್ಟೇಜ್ ಬಂದಿದೆ. ನಮ್ಮೆಲ್ಲ ಎಂಪ್ಲಾಯೀಸ್ ವಿತ್ ಫ್ಯಾಮಿಲಿ ಇಪ್ಪತ್ತೈದು ಲಕ್ಷ ಸದಸ್ಯರಿಗೆ ಎಲ್ಲ ಕಾಯಿಲೆಗಳಿಗೆ ಎಲ್ಲ ಆಸ್ಪತ್ರೆಗಳಿಗೆ ಉಚಿತ ಚಿಕಿತ್ಸೆ ಕೊಡುವ ಯೋಜನೆ ಕೂಡ ಅಂತಿಮ ಹಂತದಲ್ಲಿದೆ. ಅದನ್ನು ಕೂಡ ನಾನು ಜಾರಿಗೆ ಮಾಡ್ತೇನೆ ಅನ್ನುವಂಥ ಮಾತನ್ನ ಮಾನ್ಯ ಸಿ ಎಂ ಸಾಹೇಬ್ ಹೇಳಿದ್ದಾರೆ. ಹಾಗಾಗಿ ಅದು ಜಾರಿಗೆ ಬಂದ್ರೆ ಯಾರು ಕೂಡ ಒಂದು ರೂಪಾಯಿ ಹಾಸ್ಪಿಟ್ಲಿಗೆ ಕೊಡೋಂಗಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ ಕಾರ್ಡ್ ತೋರಿಸಿ ಅದು ಐವತ್ತು ಲಕ್ಷ ಬಿಲ್ ಆಗಲಿ, ಹತ್ತು ಲಕ್ಷ ಆಗಲಿ, ಐದು ಲಕ್ಷ ಆಗಲಿ, in patient, out patient, surgery, all medical related treatment ನಮ್ಮ ಫ್ಯಾಮಿಲಿಗೆ ಫ್ರೀ ಟ್ರೀಟ್ಮೆಂಟ್ ಕೊಡುವಂತ ಒಂದು ಅದ್ಭುತವಾಗಿರುವಂತಹ ಯೋಜನೆ ಇಡೀ ದೇಶದ ಯಾವ ರಾಜ್ಯದಲ್ಲಿಲ್ಲ, ಮೊಟ್ಟ ಮೊದಲ ಬಾರಿಗೆ KARNATAKAದಲ್ಲಿ ಜಾರಿ ಬರ್ತಾ ಇದೆ. ಇನ್ನೊಂದು ಎರಡು ತಿಂಗಳಲ್ಲಿ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ N P S O P S ಆಗಬೇಕು ಅನ್ನುವಂಥ ಕೂಗು ಕೂಡ ಇತ್ತು. ಬಹುಶಃ ಅದಕ್ಕೆ ಮಾದೇವಪ್ಪ ಸಾಹೇಬ್ರಿಗೂ ಗೊತ್ತಿದೆ, ಟೂ ತೌಸಂಡ್ ಸಿಕ್ಸ್ ಬಿಫೋರ್ ಏನಿದ್ದಾರೆ, ಟೂ ತೌಸಂಡ್ ಫೋರ್ ನಂತರ ಸೆಂಟ್ರಲ್ ನಂತರದವರಿಗೆ N P S O P S ಆಗಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಯು ಪಿ ಎಸ್ ಅಂತ ಮಾಡಿದೆ, N P S, O P S, U P S ಯಾವ ಪಿ ಎಸ್ ಮಾಡ್ತಾರೋ ಗೊತ್ತಿಲ್ಲ. ಮಹರ್ಷ ನಾನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಹದಿನೇಳನೇ ತಾರೀಕು ಜುಲೈ ಅವ್ರಿಗೆ ಅಭಿನಂದನೆ ಮಾಡೋ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಅಫಿಷಿಯಲ್ ಕಮಿಟಿಯನ್ನು N P S O P S ಮಾಡಲಿಕ್ಕೆ ಅಧಿಕೃತ ಆದೇಶವನ್ನು ಅವತ್ತೇ ಹೊರಡಿಸಿ ಆ ವೇದಿಕೆ ಮೇಲೆ ಬಿಡುಗಡೆ ಮಾಡಿದ್ದು ಕೂಡ ನಾವು ಜೀವಮಾನದಲ್ಲಿ ನಾವು ಮುಖ್ಯಮಂತ್ರಿಗಳನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಎರಡೂವರೆ ಲಕ್ಷ ಜನ ಎನ್ ಪಿ ಎಸ್ ನೌಕರಿದ್ದಾರೆ. ಅದನ್ನ ಸ್ಟಡಿ ಮಾಡಲಿಕ್ಕೆ ಐದು ರಾಜ್ಯಗಳು ಒ ಪಿ ಎಸ್ ಮಾಡಿದ್ದಾರೆ. ಛತ್ತೀಸ್ಗಢ, ರಾಜಸ್ಥಾನ್, ಜಾರ್ಖಂಡ್ ಅಲ್ಲೆಲ್ಲ ಕೂಡ ಆ ರಾಜ್ಯಗಳಿಗೆ ಐದು ಜನ I A S officer committee ಮಾಡಿದ್ದಾರೆ. ಆ ರಿಪೋರ್ಟ್ ಒಂದು ಕ್ಯಾಬಿನೆಟ್ ಇಟ್ಟು ಅದನ್ನು ಕೂಡ ಶೀಘ್ರವಾಗಿ ಮಾಡ್ತೇವೆ ಅನ್ನುವಂಥ ಮಾತನ್ನ ಸಿಎಂ ಸಾಹೇಬ್ ಅವತ್ತು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ಕೂಡ ಅತ್ಯಂತ ಪ್ರಮುಖವಾಗಿರುವಂತಹ ಕಾರ್ಯ. ಆ ಕಾರ್ಯ ಆದಷ್ಟು ಬೇಗ ಆಗಬೇಕು ಅನ್ನುವಂಥದ್ದು ರಾಜ್ಯದ ನೌಕರರಲ್ಲಿ ಇದೆ. ಬಹುಶಃ ನಾವು ಒಂದೇ ಸಲ ಆಗ್ಲಿಕ್ಕೆ ಕೇಳಲಿಕ್ಕೆ ನಮಗೂ ಹಕ್ಕಿದೆ. ಬಹುಶಃ ಸರ್ಕಾರದ ಸ್ಥಿತಿಗತಿ, ಆರ್ಥಿಕ ಪರಿಸ್ಥಿತಿಗಳು ಇವೆಲ್ಲ ಕೂಡ ನೋಡಿಕೊಂಡು ಹಂತ ಹಂತವಾಗಿ ಅದನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನ ಸರ್ಕಾರ ಮುಖ್ಯಮಂತ್ರಿಗಳು ಹೇಳುವಂತ ಕಾರಣಕ್ಕಾಗಿ ಅದು ಕೂಡ ಪ್ರಯತ್ನದಲ್ಲಿದೆ. ಒಂದು ಕಮಿಟಿ ಮಾಡುವ ಕಾರಣಕ್ಕಾಗಿ ಒಂದೆರಡು ತಿಂಗಳ ವರದಿಯನ್ನು ತೆಗೆದುಕೊಂಡು ಬಂದು ಅದನ್ನು ಇಂಪ್ಲಿಮೆಂಟ್ ಮಾಡಿಸಿ ನೂರಕ್ಕೆ ನೂರು ಈ ಸರ್ಕಾರದ ಮೂಲಕವಾಗಿ ಒ ಪಿ ಎಸ್ ಮಾಡಿಸುವಂತ ಕೆಲಸವನ್ನು ನಾವು ಮಾಡುತ್ತೇವೆ ಅನ್ನುವಂಥದ್ದನ್ನು ಕೂಡ ತಮಗೆ ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇದರ ನಂತರದಲ್ಲಿ ಟೀಚರ್ಸ್ ಪಿ ಎಚ್ ಡಿ ವಿಚಾರ ಇದೆ. ಮೊನ್ನೆ ಸಿ ಎಂ ಸಾಹೇಬ್ ಕೂಡ ಒಂದು ಇಶ್ಯೂ ರೈಸ್ ಮಾಡಿ ಅದ್ರ ಬಗ್ಗೆ ಬಗೆಹರಿಸುವಂತ ತೀರ್ಮಾನವನ್ನ ಶಿಕ್ಷಕರ ಬಗ್ಗೆ ಮಾಡಿದ್ದಾರೆ. ಹಾಗೆ ಒಂದು ಏಳು ಇಪ್ಪತ್ತೆರಡರಿಂದ ರಿಟೈರ್ಡ್ ಆದವರು ಅವ್ರಿಗೆಲ್ಲ D C R G commutation encashment ಕಡಿಮೆ ಆಗ್ತಾ ಇದೆ. ಅದ್ರ ಬಗ್ಗೆ ಕೂಡ ಸರ್ಕಾರದ ಗಮನಕ್ಕೆ ಸೆಳೆದಿದ್ದಾವೆ. ಬಹಳ ಜನ ನಿವೃತ್ತ ನೌಕರರು ಕೂಡ ಬಂದಿದ್ದೀರಾ. ಸೊ ಮುಖ್ಯಮಂತ್ರಿಗಳು ಕೂಡ ಆ ವಿಚಾರದಲ್ಲಿ ಗಮನ ಹರಿಸಿದ್ದಾರೆ, ಬಗೆಹರಿಯುತ್ತೆ ಅನ್ನುವಂತ ಮಾಹಿತಿಯನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ವಿಶೇಷವಾಗಿ ಇವತ್ತು ತುಂಬಾ ವಿಚಾರಗಳಿಗೆ ಮಾತನಾಡೋದು ಮಾತನಾಡುವಂತ ಸಂದರ್ಭ ಅಲ್ಲ. ಬಹುಶಃ ಮಾದೇವಪ್ಪ ಸಾಹೇಬರನ್ನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇವೆ. ಅತ್ಯಂತ ಸರಳ ಸಜ್ಜನಿಕೆ ರಾಜಕಾರಣಿ. ಮತ್ತೆ ಇವತ್ತಿನ ಕ್ಯಾಬಿನೆಟ್ ನಲ್ಲಿ ನಮ್ಮ ಶಾಸಕರು ಕೂಡ ಹೇಳುವುದಲ್ಲ, ಅದೇ ರೀತಿಯಲ್ಲಿ ಬಹುಶಃ ಸಹಜವಾಗಿ ಅವರು ಡಾಕ್ಟರ್ ಆಗಿದ್ರು ಪ್ರೊಫೆಷನಲಿ, ಹೆಲ್ತ್ ಡಿಪಾರ್ಟ್ಮೆಂಟ್ ಅನ್ನು ಅವ್ರಿಗೆ ಫಸ್ಟ್ ಕೊಟ್ಟರು ಸಿದ್ದರಾಮಯ್ಯ ಸಾಹೇಬರು. ಸೊ ಇಲ್ಲಿ ಅಂದ್ರೆ ರಿಲೇಟೆಡ್ ಇತ್ತು ಕೊಟ್ಟರು. ಬಹುಶಃ ಹೆಲ್ತ್ ಅಲ್ಲಿ ಅಚೀವ್ ಮಾಡಿದ್ರು. ಹೇಳಿದ್ರು ಸಿ ಎಸ್ ಇರ್ಬೋದು, ಹೆಲ್ತ್ ಸಿಸ್ಟಮ್ ಅಲ್ಲಿ ಸಾಕಷ್ಟು ಸುಧಾರಣೆಗಳನ್ನ, ಸಮುದಾಯ ಆರೋಗ್ಯ ಕೇಂದ್ರಗಳು, ಜಿಲ್ಲಾಸ್ಪತ್ರೆಗಳನ್ನ ಅಪ್ಗ್ರೇಡ್ ಮಾಡುವಂತ ನಾನು ಕೂಡ ಇಲಾಖೆಯಲ್ಲಿ ಇದ್ದೆ, ತಿಳ್ಕೊಳ್ತಾ ಇದ್ದೆ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಬಹುಶಃ ಇವತ್ತೇನಾದ್ರೂ ಕೂಡ ರಾಜ್ಯದಲ್ಲಿ ನಮ್ಮ ಹಾಸ್ಪಿಟಲ್ಗಳು ಒಂದು ಕಾರ್ಪೊರೇಟ್ ಮಾದರಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಜಿಲ್ಲಾ ಆಸ್ಪತ್ರೆಗಳು, ತಾಲೂಕು ಆಸ್ಪತ್ರೆ ಇದ್ದಾವೆ ಅಂದ್ರೆ ಅದಕ್ಕೆ ಮೇಲ್ಪಂಕ್ತಿಯನ್ನು ಹಾಕೊಟ್ಟವರು ಬಹುಶಃ ಡಾಕ್ಟರ್ ಮಹದೇವಪ್ಪ ಸಾಹೇಬರನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಸರ್ಕಾರಿ ಶಾಲೆಗಳ ಲೆವೆಲ್ ಸುಧಾರಣೆ ಆಗಿಲ್ಲ. ಇವತ್ತು ನಮ್ಮ ಹೆಲ್ತ್ ಸೆಕ್ಟರ್ ಇವತ್ತು ಆ ಸುಧಾರಣೆ ಆಗಿದೆ ಅಂತ ಹೇಳಿದ್ರೆ ಬಹುಶಃ ಮಹದೇವಪ್ಪ ಸಾಹೇಬರ ಕಾರ್ಯಕ್ರಮ ಅವತ್ತಿದ್ದು ಇವತ್ತೊಂದು ಜಾರಿ ಬರಲಿಕ್ಕೆ ಕಾರಣ ಆಗಿದೆ. ಸಾಕಷ್ಟು ಕ್ಲೀನ್ಲಿನೆಸ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಮೆಷಿನ್ಸ್ ಗಳಿರ್ಬೋದು, ಡಾಕ್ಟರ್ಸ್ ಇಟ್ಟಲ್ಲ ಅವ್ರು ಆಗಿದ್ದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಮಹದೇವಪ್ಪ ಸಾಹೇಬ್ ಇಷ್ಟು ಕೆಲಸ ಮಾಡಿದ್ರು ಅಂತ ಹೇಳಿ ಸರ್ಕಾರ ಮುಖ್ಯಮಂತ್ರಿಗಳು ಗಮನಿಸಿದ್ರು. ಇವ್ರು ಇಷ್ಟು ಆದ್ರೆ ಸಾಕಾಗೋದಿಲ್ಲ, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆದ್ರೆ ಏನಾದ್ರು ಕೂಡ ಮಾಡ್ತಾರೆ ಅಂತ ಹೇಳಿ ಲೋಕೋಪಯೋಗಿ ಇಲಾಖೆಯನ್ನು ಕೂಡ ಕೊಟ್ಟರು. ಬಹುಶಃ ಲೋಕೋಪಯೋಗಿ ಇಲಾಖೆಯಲ್ಲಿ ಸ್ಟೇಟ್ ಹೈವೇ ಕಾರ್ಪೊರೇಷನ್ಸ್ ಗಳಿರ್ಬೋದು, ನ್ಯಾಷನಲ್ ಹೈವೇ ಪ್ರಾಜೆಕ್ಟ್ ಗಳಿರ್ಬೋದು, ಕೇಂದ್ರದಿಂದ ಅನುದಾನಗಳನ್ನು ತರುವಂತ ವಿಚಾರಗಳಿರ್ಬೋದು, ಸಾಕಷ್ಟು ಇವತ್ತು ರೋಡ್ಸ್ ಗಳ ಇನ್ಫ್ರಾಸ್ಟ್ರಕ್ಚರ್ ಅತ್ಯಂತ ಮುಖ್ಯ ಆಗಿದೆ. ಅವರ ಕಾಲಘಟ್ಟದಲ್ಲಿ ಸಾಕಷ್ಟು ಬಿಲ್ಡಿಂಗ್ಸ್ ಗಳಿರ್ಬೋದು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಆಫ್ ರೋಡ್ ಡೆವಲಪ್ಮೆಂಟ್ ಇರ್ಬೋದು, ಅದನ್ನ ಅವರ ಅವಧಿನಲ್ಲಿ ಯಾರೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಆಗಿದ್ದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇವತ್ತು ಒಳ್ಳೊಳ್ಳೆ ಕ್ವಾಲಿಟಿ ರೋಡ್ಸ್ಗಳು, ಸ್ಕೀಮ್ಸ್ ಗಳೆಲ್ಲ ಕೂಡ ಅವರ ಕಾಲದಲ್ಲಿ ಬಂದಿದ್ದನ್ನು ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದು ಮುಂದುವರೆದ ಭಾಗವಾಗಿ ಸರ್ಕಾರ ಮುಂದೆ ಯೋಚನೆ ಮಾಡ್ತು ಅನ್ಸುತ್ತೆ. ಬಹುಶಃ ತುಳಿತಕ್ಕೊಳಗಾದಂತಹ ಒಂದು ಸಮಾಜಕ್ಕೆ ಒಂದು ಧ್ವನಿಯಾಗುವಂತ ಒಬ್ಬ ನಾಯಕ ಅವಶ್ಯಕತೆ ಇದೆ. ಸೊ ಅಂತವ್ರು ಯಾರಾದ್ರೂ ಕೂಡ ಸಚಿವರು ಯಾರಿದ್ದಾರೆ ಅಂತ ಹುಡುಕಿದಾಗ ಅದು mysuru ಜಿಲ್ಲೆಯಿಂದ ಟಿ ನರಸೀಪುರ ಕ್ಷೇತ್ರದಲ್ಲಿ ಸಿಗ್ತಾರೆ, ಅದು ಡಾಕ್ಟರ್ ಮಹದೇವಪ್ಪ ಸಾಹೇಬರು ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ್ಮೇಲೆ ಎಷ್ಟೆಷ್ಟೆಲ್ಲ ಕಾರ್ಯಕ್ರಮ ತಗೊಂಡ್ಬಂದ್ರು, ಸಂವಿಧಾನ ಓದು ಗೊತ್ತಿರಲಿಲ್ಲ. ಸೊ ಸ್ಟೂಡೆಂಟ್ಸ್ಗಳು ಅದನ್ನ ಸಂವಿಧಾನದ ಪೀಠಿಗೆ ಓದಬೇಕು ಅಂತ ಗೊತ್ತಿರಲಿಲ್ಲ. ಸೊ ಅದಾದ ಮೇಲೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಕೂಡ ಸಂವಿಧಾನದ ವಿಚಾರ ತಿಳ್ಕೊಂಡು ಬೀದರಿಂದ ಚಾಮರಾಜನಗರದವರೆಗೆ ಸಂವಿಧಾನದ ಆಶಯಗಳ ಒಂದು ಪ್ರಜಾಪ್ರಭುತ್ವದ ದಿನಗಳನ್ನು ಹೇಳುವಂತ ಕೆಲಸಗಳನ್ನ ಯಾರಾದ್ರೂ ಕೂಡ ಹಿಂದೆ ಮಾಡಿದ್ರ? ಯಾರೂ ಮಾಡಿಲ್ಲ. ಬಹುಶಃ ಒಬ್ಬ ವ್ಯಕ್ತಿಗೆ ಒಂದು ಅವಕಾಶ ಸಿಕ್ಕಾಗ ಒಂದೇನಾದ್ರೂ ಮಾಡ್ಬೇಕು ಅನ್ನುವಂಥ ಯೋಚನೆ ಇದೆಯಲ್ಲ, ಬಹುಶಃ ಆ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಬಹುಶಃ ಕಾರ್ಯಕ್ರಮಗಳ ಆಧಾರಿತವಾಗಿರುವಂತಹ ಈ ಕೆಲಸ ಜೊತೆ ನನಗನ್ಸುತ್ತೆ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ವಾಚ್ ಮಾಡ್ತಾ ಇರ್ತೀನಿ. ಸಹಜವಾಗಿ ಡಾಕ್ಟರ್ಗಳು ಅಂದ್ರೆ ಮಾತಾಡೋದು ತುಂಬಾ ಕಡಿಮೆ, ಸೊ ಸಹಜ ಡಾಕ್ಟರ್ಗಳು ಕಡಿಮೆ ಮಾತಾಡೋದು. ಬಹುಶಃ ಸೋಷಿಯಲ್ ಮೀಡಿಯಾದಲ್ಲಿ ವಾಚ್ ಮಾಡ್ತಾ ಇದ್ರೆ ನೋಡ್ತಾ ಇರ್ತೀನಿ, ಸ್ಟೂಡೆಂಟ್ಗಳ ಜೊತೆ ಮಾತಾಡ್ತಾರೆ, ಇಂಟ್ರಾಕ್ಟ್ ಮಾಡ್ತಾ ಇರ್ತಾರೆ, ಮೊರಾರ್ಜಿ ಹಾಸ್ಟೆಲ್ಸ್ಗೆಲ್ಲ ಹೋಗ್ತಾ ಇರ್ತಾರೆ. ಅದ್ ನೋಡಿದಾಗ ಅದ್ಭುತವಾಗಿರುವಂತ ರಿಯಾಕ್ಟ್ ಮಾಡ್ತಿರ್ತಾರೆ, ಒಳ್ಳೊಳ್ಳೆ ಕಂಟೆಂಟ್, ಒಳ್ಳೊಳ್ಳೆ ಪಾಯಿಂಟ್ಸ್ ಗಳನ್ನ ಅವ್ರು ಮಾತಾಡ್ತಿರ್ತಾರೆ. ಯಾರಾದ್ರೂ ಮೀಡಿಯಾ ಮುಂದೆ ಅವ್ರು ರಿಯಾಕ್ಟ್ ಮಾಡ್ಬೇಕಾದಾಗ ಮತ್ತೆ ಪ್ರಶ್ನೆಗೆ ಉತ್ತರನೇ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿ ಅವ್ರು ರಿಯಾಕ್ಟ್ ಮಾಡ್ತಾ ಇರ್ತಾರೆ. ಬಹುಶಃ ನಾನು ಕೂಡ ಅವರ ಫೇಸ್ಬುಕ್ ಅಲ್ಲಿ ಫಾಲೋವರ್ ಆಗಿದ್ದೇನೆ ಅನ್ನೋದನ್ನ ಅತ್ಯಂತ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಒಳ್ಳೊಳ್ಳೆ ವಿಚಾರಗಳ ಮುಂದೆ ಏನ್ ಬರುತ್ತೆ ಆ ಕಮಿಟ್ಮೆಂಟ್ ಬಹಳ ಮುಖ್ಯ. ಸೊ ನಾನು ಅವ್ರ ಮನೆಗೆ ಹೇಳಿದ್ರು, ಏ ಹಿಂಗ್ ಮಾಡ್ಬೇಕು, ಹಿಂಗ್ ಕೆಲಸ ಮಾಡ್ಬೇಕು, ನಾವು ನಿಮ್ ಜೊತೆ ಇರ್ತೀವಿ. ಸೊ ಬಹುಶಃ ಆ ಥರದ ಒಂದು ತುಡಿತ ಮಿಡಿತ ಬಹುಶಃ ಮಹದೇವಪ್ಪ ಸಾಹೇಬರಲ್ಲಿ ನಾವು ಕಂಡಿದ್ದೇವೆ. ಖಂಡಿತ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನು ಒಂದೊಂದೇ ಬಗೆಹರಿಸುವಂತ ಕೆಲಸವನ್ನ ಅವ್ರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ತುಳಿತಕ್ಕೊಳಗಾದ ಸಮಾಜವನ್ನ ಮೇಲೆತ್ತೋದು ಕೂಡ ಒಂದು ದೊಡ್ಡ ಕಾಯಕ. ಆ ಕಾಯಕದಲ್ಲಿ ನೂರಕ್ಕೆ ನೂರು ಅವ್ರ ಯಶಸ್ಸನ್ನ ಕಾಣ್ತಾರೆ. ವಿವಿಧ ಅನೇಕ ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳು, ಯೋಜನೆಗಳ ಮುಖಾಂತರ ಖಂಡಿತ ಜನಮುಖಿಯಾಗಿ, ಸಮಾಜಮುಖಿಯಾಗಿ, ಸಮಾಜದ ಕಲ್ಯಾಣದ ಜವಾಬ್ದಾರಿಯನ್ನು ಹೊತ್ತಂತ ಸಂದರ್ಭದಲ್ಲಿ ತಾವು ಖಂಡಿತ ಆ ಗೌರವಕ್ಕೆ ಬರುವಂತ ದಿನಗಳಲ್ಲಿ ಪ್ರೀತಿ ಪಾತ್ರರಾಗ್ತೀರಾ ಅನ್ನುವಂತ ಒಂದು ಆಶಯದ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ಸೊ ಇವತ್ತು ನಿಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಅವ್ರು ಬಂದಿರೋದು ಕೂಡ ತುಂಬಾ ಸಂತೋಷವನ್ನು ತಂದಿದೆ. ಅವರ ನೇತೃತ್ವದಲ್ಲಿ ನಮ್ಮ ತಾಲೂಕು ಸಂಘಗಳಿರಲಿ, ಜಿಲ್ಲಾ ಸಂಘಗಳಿರಲಿ, ನಾವೆಲ್ಲರೂ ಕೂಡ ಇದರ ಅಭಿವೃದ್ಧಿಯ ದಿಶೆಯಲ್ಲಿ ಖಂಡಿತ ಅವರ ಮಾತುಗಳಲ್ಲಿ ನಾವೇನೂ ಕೂಡ ನಿರೀಕ್ಷೆಗಳನ್ನು ಮಾಡೋದಿಲ್ಲ. ಇದು ಸೇವಾ ಸಂಘ, ನಾವೇನು ಕಮರ್ಷಿಯಲ್ ಆರ್ಗನೈಸೇಷನ್ ಅಲ್ಲ. ನಮ್ಮ ನೌಕರರು ಸೇವಾ ಮನೋಭಾವದಿಂದ ಮಾಡುವಂತ ಒಂದು ವರ್ಗ. ತಮ್ಮ ಸಹಕಾರಗಳು ಇನ್ಫ್ರಾಸ್ಟ್ರಕ್ಚರ್ಗೆ ತಮ್ಮ ಇಲಾಖೆ ಮೂಲಕ ಇರಲಿ ಎನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ತಾವು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ನೌಕರ ಪರವಾಗಿ, ಬಹುಶಃ ಸಹಜವಾಗಿ ಸಚಿವರುಗಳು ನೌಕರ ವಿಚಾರ ಬಂದಾಗ ಒಂದಿಷ್ಟು ಸಂಘರ್ಷಗಳಿರ್ತವೆ. ಬಹುಶಃ ಮಹದೇವಪ್ಪ ಸಾಹೇಬ್ರನ್ನ ಕಳೆದ ಮೂರು ಬಾರಿ ಸಚಿವರಾದ ನೋಡ್ತೇವೆ, ನೌಕರರ ಬಗ್ಗೆ ಎಲ್ಲೂ ಕೂಡ ಆಶಯ ಮಾತಾಡಿದ್ದು ನಾನು ಇವತ್ತು ಕೂಡ ನೋಡಿಲ್ಲ. ಹಾಗೆ ನೌಕರ ಸ್ನೇಹಿ ಸಚಿವರು ಅನ್ನೋದನ್ನು ಕೂಡ ನಾನು ಅಭಿಮಾನದಿಂದ ಹೇಳಬೇಕಾಗ್ತದೆ. ಕೆಲವರೆಲ್ಲ ಸ್ವಲ್ಪ ಆಶಯ ಮಾತಾಡ್ತಾರೆ. ಬಹುಶಃ ಮಹದೇವಪ್ಪ ಸಾಹೇಬರು ಯಾವುದೇ ಅಧಿಕಾರಿಗಳು, ನೌಕರೇ ಬರ ಇರಲಿ, ಈಗ ಮಾಡ ಅಂತ ಹೇಳ್ತಾರೆ ಬಿಟ್ರೆ ಸ್ಟ್ರೈಟ್ ಆಗಿ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವ್ರಿಗೆ ಕೂಡ ಗೊತ್ತಿದೆ, ನೌಕರರ ವಿಶ್ವಾಸ ತಗೊಂಡ್ರೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ಕೂಡ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ನಾನು ಕೂಡ ತಮಗೆ ರಾಜ್ಯದ ನೌಕರ ಪರವಾಗಿ ಅಭಿನಂದನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ತಮ್ಮ ನೇತೃತ್ವದಲ್ಲಿ ಈ ಜಿಲ್ಲೆಯ ಅಭಿವೃದ್ಧಿಯಾಗಲಿ, ಹಾಗೇನೆ ಸಮಾಜ ಕಲ್ಯಾಣ ಇಲಾಖೆಯಲ್ಲೂ ಕೂಡ ಸಾಕಷ್ಟು ಸುಧಾರಣೆಗಳಾಗಲಿ, ನಾವೆಲ್ಲ ಈ ಜಿಲ್ಲೆಯ ನೌಕರರು, ರಾಜ್ಯದ ನೌಕರರು ನೀವು ಮಾಡುವಂತ ಒಳ್ಳೆ ಕೆಲಸ ಜೊತೆ ಅತ್ಯಂತ ಪ್ರಾಮಾಣಿಕವಾಗಿ ಇರ್ತೇವೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತಾ, ಮತ್ತೊಮ್ಮೆ ಇಲ್ಲಿ ಕುಳಿತಿರುವಂತಹ ಎಲ್ಲ ನೌಕರ ಪರವ ಪರವಾಗಿ ತಮ್ಮ ಅಭಿನಂದನೆಗಳೊಂದಿಗೆ ಶುಭಾಶಯಗಳನ್ನ ಸಲ್ಲಿಸ್ತೇನೆ. ಹಾಗೆ ನಮ್ಮ ಗೋವಿಂದರಾಜ್ ಅವರು ತುಂಬಾ ಒಳ್ಳೆ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಸಚಿವರು ಬರಲೇಬೇಕು ಎನ್ನುವಂತ ಅಭಿಮಾನದಿಂದ ಅವರು ಕೂಡ ತುಂಬಾ ಯಶಸ್ವಿಯಾಗಿ ಇವತ್ತು ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಗೋವಿಂದರಾಜ್ ಇರ್ಬೋದು, ರೇವಣ್ಣ ಮತ್ತೆ ಖಜಾಂಚಿಗಳು, ಹೋಲ್ ಟೀಮ್, ಹಾಗೆ ನಮ್ಮೆಲ್ಲ ತಾಲೂಕು ಅಧ್ಯಕ್ಷಗಳಿಗೆ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ, ಇಷ್ಟೊತ್ತು ನನ್ನ ಮಾತುಗಳನ್ನು ಪ್ರೀತಿಯಿಂದ ಕೇಳಿರುವಂತಹ ಎಲ್ಲ ಸಹೋದರಿ ನೌಕರ ಬಾಂಧವರಿಗೆ ವಂದನೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.